ಭಾಳಷ್ಟು ವೇದನೆ ಪಟ್ಕೊಂಡು, ನೋವು ಪಟ್ಕೊಂಡು, ಸಂಕಟ ಪಟ್ಕೊಂಡು ಜೀವನ ಮಾಡ್ತಿರೋ ಲಕ್ಷಾಂತರ ಹೆಣ್ಮಕ್ಳುಗಳಿಗೆ ಈ ಸಂಪೂರ್ಣ ಪಾಡ್ಕಾಸ್ಟನ್ನು ನೋಡಿದಾಗ ಎಸ್, ನನಗೂ ಒಂದಿನ ಗೆಲುವಿದೆ ಅನ್ನೋದಕ್ಕಿಂತ ನನಗೂ ಒಂದಿನ ನೆಮ್ಮದಿ ಸಿಗುತ್ತೆ ಅನ್ನೋ ಭಾವನೆ ಖಂಡಿತವಾಗಿ ಬರುತ್ತೆ. ಬಟ್ ನೀವು ಈ ಮೂವತ್ತೈದನೇ ವಯಸ್ಸಲ್ಲೇ ರಾಮಾಯಣ mahabharat ದ ಸನ್ನಿವೇಶಗಳು ಅದರ ನಿಮ್ಮ ಜೀವನಕ್ಕೆ ಅಂದರೆ ಜೀವನ ನಡೀತಿರೋದು ಅದಕ್ಕೆ ನೀಟಾಗಿ ಕನೆಕ್ಟ್ ಆಗುತ್ತೆ. ಎಲ್ಲರೂ ಜೀವನವೂ ಒಂದಲ್ಲ ಒಂದು ಸನ್ನಿವೇಶಗಳು mahabharat ಕ್ಕೆ ರಾಮಾಯಣಕ್ಕೆ ಕನೆಕ್ಟ್ ಆಗುತ್ತೆ ಅಂತ ಪ್ರಾರಂಭಿಕ ಹಂತದಲ್ಲಿ ಮಾತಾಡ್ದಂಗಿತ್ತು ನೀವು.
ಅದಿ ಅದಕ್ಕೇ ನಾನು ಹೇಳೋದು mahabharat ಮತ್ತು ರಾಮಾಯಣ ಬರೆದಿರೋದು ಕನೆಕ್ಟ್ ಆಗಲಿ, ಅರ್ಥ ಮಾಡ್ಕೊಳ್ಳಿ, ಇದೇ ಮುಂದೆ ಜೀವನ. ಅದಕ್ಕೆ ನಾವು ಅದನ್ನು ಗ್ರಂಥಗಳು ಅಂತ ಹೇಳೋದಲ್ವಾ?
Yes, okay.
<laughs> ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ ಹಾಂ
ನೀವು ಹೆಣ್ಮಕ್ಳಿಗೆ ಇದೊಂದು ಪಾಡ್ಕಾಸ್ಟ್ ನೋಡಿ, ನಾನೇನೋ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ ಅಂದರೆ, ತುಂಬ ಸೈಲೆಂಟಾಗಿರಬೇಡಿ.
ಹ್ಞೂ
ನಾನು ತುಂಬ ಕಮ್ಮಿ ಹೆಣ್ಮಕ್ಳನ್ನ ನೋಡ್ತೀನಿ ಆಚೆ ಬಂದು. ಕಷ್ಟ ನನಗೆ ಅರ್ಥ ಆಗುತ್ತೆ, ಯಾಕಂದರೆ ತುಂಬ ಒತ್ತಡ ಒತ್ತಡಗಳಿರುತ್ತೆ. ಬಟ್ ನಿಮ್ಮ ನಿಮ್ಗೇನಾಗುತ್ತೋ ಅದು ಮಾಡಿ. ನೀವು ಸ ಆಚೆ ಬಂದು ಕಾಮೆಂಟ್ ಮಾಡಲ್ಲ, ನೀವು ತಪ್ಪಾದರೆ ನೀವು ಅದನ್ನು ಏ ಅದ್ರ ಬಗ್ಗೆ ವಿರೋಧಿಸಲ್ಲ, ನೀವು ನೀವು ಏನೋ ಏನಾದರೂ ನೀವು ಪಾರ್ಟಿಸಿಪೇಟೇ ಮಾಡಲ್ಲ, ಒಂಥರ ಪ್ಯಾಸಿವ್ ಆಗಿರ್ತೀರ. ಅಂದರೆ ನನಗೆ ಅರ್ಥ ಆಗುತ್ತೆ ಮನೇಲಿ ಎಷ್ಟು ಪ್ರೆಷರ್ ಇರುತ್ತೆ, ಯಾಕೆಂದರೆ ಏನು ಮಾಡಿದ್ರು ಮಾಡಬೇಡ, ಸುಮ್ಮನೆ ಅದೇನಕ್ಕೆ ನಿನಗೆ ಅಂತ ಎಲ್ಲೋ ಒಂದು ಕಡೆ ಇರುತ್ತೆ. ಬಟ್ ಎಲ್ಲೋ ನಮ್ಮ ಜನ್ರೇಷನ್ ಚೇಂಜ್ ಆಗಬೇಕು.
ಮುಕ್ತವಾಗಿ ಮಾತಾಡಿ.
ಮಾತಾಡಿ, ಮುಕ್ ಫುಲ್ ಆಗದೆ ಹೋದರೂ ನಿಮ್ಗೆ ಎಲ್ಲಿ ಓಕೆ ಅಂತ ಅನ್ಸುತ್ತೋ ಒಂದು ಸ್ವಲ್ಪನಾದರೂ, ಇಲ್ಲ ಪರ್ಸ್ನಲ್ ಆಗಿ ಮೆಸೇಜಸ್ ಮಾಡಿ.
ಹ್ಞೂ
ನಾನು ಕಾಯ್ತಾ ಇದ್ದೀನಿ, because ನನಗೂ ಅರ್ಥ ಆಗಬೇಕು ನಿಮ್ಮ ಪರಿಸ್ಥಿತಿ ಏನು.
ಹ್ಞೂ
I am interested genuinely. ನಾನು ನಿಮ್ಗೆ ಅವ ಅವಾಗಲೂ ಹೇಳಿದೆ, ನೀವು ಹೇಳಿದ್ರಿ ಏನಕ್ಕೆ ನೀವು ಅಷ್ಟೊಂದು ನೀವು ಹಂಚ್ಕೊಳ್ತೀರಾ ನಿಮ್ಮ ನೋವುಗಳ್ನ ಅಂತ. ಯಾಕೆಂದರೆ ಹೆಣ್ಮಕ್ಳು ಎಲ್ಲ ಹಂಚ್ಕೊಳ್ತಾರೆ, ಎಲ್ಲೂ ಬಂದು ಯಾರೂ ಹಂಚ್ಕೊಳ್ಳಲ್ಲ.
ಹ್ಞೂ
ಒಳಗಡೆನೆ ನೋವು ತಿಂತಾ ಇರ್ತಾರೆ, ಒಳಗಡೆನೆ ಕಷ್ಟಪಡ್ತಾ ಇದ್ದಾರೆ. ಬರೀ ಹೆಣ್ಮಕ್ಳು ಅಲ್ಲ, ಗಂಡು ಮಕ್ಳಿಗೂ, ಮಕ್ಕಳಿಗೆ ನಾನು ಹೇಳ್ತಿರೋದು, ಆಚೆ ಬಂದು ಮಾತಾಡಿ, ಫ್ರೆಂಡ್ಸ್ ಜೊತೆ ಮಾತಾಡಿ, ಇಲ್ಲ ಏನಾದರೂ ನಿಮ್ಗೇನು ಸರಿ ಅನ್ಸುತ್ತೋ, ನಿಮ್ಗೇನು ನೀವು ತಡ್ಕೋಬೋದು, ನೀವೇನು ಹ್ಯಾಂಡಲ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೋ ಬಂದು ಅದನ್ನು ಮಾಡಿ. ಒಳಗಡೆನೆ ಇಟ್ಕೊಂಡು ಅದನ್ನು ಬದಲಾವಣೆ ಹೇಗಾಗುತ್ತೆ ಅಲ್ವಾ? ಆಮೇಲೆ ನನ್ನ ಆಸೆ ಏನು ಅಂದರೆ ಶಿವರೇ, ನನ್ನ ಈ ವಿಷಯಗಳೇನೋ ಏನಕ್ಕೆ ತುಂಬ ಮುಕ್ತವಾಗಿ ಶೇರ್ ಮಾಡ್ತಿದ್ದೀನಿ ಅಂತ ಅಂದರೆ, ಇದರಿಂದ ಅಟ್ಲೀಸ್ಟ್ ಒಂದು ಎರಡು ಮೂರು ಜನಕ್ಕೆ ಆ ಒಂದು ಶಕ್ತಿ ಸಿಗಬೇಕು, ಆ ಒಂದು ದೃಷ್ಟಿಕೋನ ಅರ್ಥ ಆಗ್ಬೇಕು ಅವ್ರಿಗೆ. ಯಾಕಂದರೆ ಅವರಲ್ಲೂ ತುಂಬ ಪ್ರಶ್ನೆಗಳಿರುತ್ತೆ. ನಾನು ಎಲ್ಲೋ ಬಹುಶಃ ಯಾರ್ದೋ ಒಂದು ಕತೆ ಕೇಳಿ, ಯಾರ್ದೋ ಒಂದು ಜೀವನದ ಅನುಭವವನ್ನು ಕೇಳಿ ನನಗೂ ಒಂದು ಶಕ್ತಿ ಯಾವತ್ತೂ ಸಿಕ್ತು. ಆ ಥರ ಶಕ್ತಿ ನಾನು ಆಗಬೇಕು, ನಾನು ಒಂದು ಮಾದರಿ ಆಗಬೇಕು. ಹೌದು, ಸಾಧ್ಯವಿದೆ, ಮಾಡಬಹುದು. ಸಣ್ಣ ವಯಸ್ಸಲ್ಲೇ ತಿಳುವಳಿಕೆ ತಗೋಬೇಕು ತಗೋಬೇಕು ಅದರಲ್ಲಿ ಏನು ಪ್ರಾಬ್ಲಮ್ಮು? ಅಷ್ಟೊಂದು ಬುದ್ಧಿವಂತಿಕೆ ಇರಬೇಕಾದ್ರೆ ತಿಳುವಳಿಕೆ ತಗೊಳ್ಳಿ ಅಲ್ವಾ? ದೇವ್ರ ಬುದ್ಧಿ ಕೊಟ್ಟಿರೋದೇ ಅದಕ್ಕೆ. ಏನಕ್ಕೆ ಮಾಡಲ್ಲ ನಾವು? ಏನಕ್ಕೆ ಲೇಟಾಗಿ ಮಾಡಬೇಕು? You have the courage to face it, face it.
ಎಲ್ರಿಗೂ ಅನ್ನೋಕ್ಕಿಂತ ಯಾರು ಆ ಸಂಕಷ್ಟ, ಆ ಸನ್ನಿವೇಶ, ಆ ಒತ್ತಡದಲ್ಲಿ, ಆ ನೋವಲ್ಲಿದ್ದಾರೆ, ಬನ್ನಿ ಓಪನ್ ಅಪ್ ಆಗಿ ಮಾತಾಡಿ,
ಎಲ್ಲ ವಿಷಯಗಳ ಬಗ್ಗೆ ಮಾತಾಡಿ.
ಎಲ್ಲ ವಿಷಯಗಳ ಬಗ್ಗೆ.
ನಿಮ್ಮ ಆಲೋಚನೆ ಏನು, ಹೆಣ್ಮಕ್ಳು ಆಲೋಚನೆ ಏನು ಪ್ರಪಂಚಕ್ಕೆ ಗೊತ್ತೇ ಇಲ್ಲ. ನಿಮ್ಗೆ ಗೊತ್ತಾ?
ಹ್ಞೂ ಹ್ಞೂ ಗೊತ್ತಿಲ್ಲ.
ಎಲ್ಲಿ ಮಾತಾಡ್ತಾರೆ? ಬಿಚ್ಚಿ ಯಾರು ಮನ್ಸು ಬಿಚ್ಚಿ ಮಾತಾಡಲ್ಲ. ಮನಸ್ಸು ಬಿಚ್ಚಿ ಬಿಡಿ, ರೆಗ್ಯುಲರಾಗಿ ಡಿಸ್ಕಷನ್ನೇ ಮಾಡಲ್ಲ, ಮಾತೇ ಆಡಲ್ಲ. ಅಷ್ಟೊಂದು ಹೆಸಿಟೇಷನು, ಅಷ್ಟೊಂದು ವಾಲ್ಸು. ಗಂಡ್ಮಕ್ಳು ಅಷ್ಟೇ, ಡಿಸ್ಕಷನ್ಸ್ ಇರಬೇಕಲ್ಲ ಶಿವ ಅವರೇ. ಪ್ರಾಬ್ಲಮ್ಸ್ಗೆ ಹೆಂಗೆ ಸೊಲ್ಯೂಷನ್ ಹುಡುಕ್ತೀರಾ ನೀವು?
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನೀವು ಆಗಲೇ ಹೇಳಿದ್ರಿ ನೀವು ಎನ್ ಜಿ ಒಗಳನ್ನ ರನ್ ಮಾಡ್ತೀವಿ ಅಂತ, ಯಾವ ರೀತಿ ಸಂಪರ್ಕ ಮಾಡಬೇಕು?
ನಾನು ಇನ್ಸ್ಟಾಗ್ರಾಮಲ್ಲಿ ನನಗೆ ಎಷ್ಟೊಂದು ಜನ ಮೆಸೇಜ್ ಮಾಡ್ತಾರೆ. ಅರೆ ಅವ್ರಿಗೆ ಹೇಳ್ತೀನಿ ಮುಂಚೆನೂ, ನಿಮ್ಗೆ ಏನಾರು ಇದ್ದರೆ ವಿಷಯಗಳನ್ನ ಅದನ್ನು ಮೆಸೇಜ್ ಮಾಡಿ. ನಾನು ಇವಾಗೇನು ಬಂದು ಒಬ್ರೊಬ್ರಿಗೆ ಹೆಲ್ಪ್ ಮಾಡೋಕ್ಕೆ ಬಹುಶಃ ಕಷ್ಟ ಆಗಬಹುದು, ಬಟ್ ಸಮಸ್ಯೆಗಳು, ಅದಕ್ಕೆ ನಾನು ಎಷ್ಟೊಂದು ವಿಷಯಗಳನ್ನ ನನ್ನ ವೀಡಿಯೋಸ್ ಮುಖಾಂತರ ಹಾಕೋದು, ಅರ್ಥ ಆಗಲಿ ಅಂತ.
ಹ್ಞೂ
ಇನ್ನೇನು ನಾನು ಪದೇ ಪದೇ ಅದೇ ಕತೆ, ನನಗೇನು ಅದರಿಂದ ವಾಪಸ್ ನನಗೆ ನೋವು ಅಷ್ಟೇ. ಬಟ್ ಗೊತ್ತಾಗಲಿ, ಹೀಗೂ ನಡೆಯುತ್ತೆ, ಹೀಗೆ ಫೇಸ್ ಮಾಡಿದ್ರೆ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ, ಇದು ಮಾಡಿದ್ರೆ ಇದಾಗುತ್ತೆ, ಇಲ್ಲ ಇಷ್ಟು ಫೇಸ್ ಮಾಡಿದ್ಮೇಲೂ ಅದಕ್ಕೆ ಒಂದು ಕರೆಕ್ಟ್ ಜಾಗ ಸಿಗುತ್ತೆ ಮುಂದೆ, ಸತ್ಯಕ್ಕೆ ಒಂದು ಜಾಗ ಇದೆ.
ಹ್ಞೂ
ಇವತ್ತಿಗೂ ತುಂಬ ಜನ ನನ್ನ ಹತ್ತಿರ ಯಾರಿದಾರಲ್ಲ, ಅವ್ರು ಯಾರು ನನ್ನ ಜೊತೇಲಿಲ್ಲ. ನನ್ನ ಫ್ಯಾಮಿಲಿ ನನ್ನ ಜೊತೆ ಇದೆ, ಎಸ್, ನನ್ನ ತಾಯಿ, ನನ್ನ ತಮ್ಮ, ಬಟ್ ಇನ್ಯಾರೂ ಇಲ್ಲ. ಎಲ್ಲ ದೂರ ದೂರ ದೂರಕ್ಕೂ ಕಾಣಿಸ್ತಾ ಇಲ್ಲ ಯಾರೂ.
<laughs> ಕಾಣಿಸಿಲ್ಲ.
ನನ್ನ ಫ್ರೆಂಡ್ಸ್ ಅಂತ ಯಾರಿದ್ರು ಯಾರೂ ಇಲ್ಲ. ಅದ್ರಾಗೆ ನೀವು ಏನಂತ ಅರ್ಥ ಮಾಡ್ಕೊಳ್ತೀರಾ ಅಲ್ವಾ? ಸೊ ಅದು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾನೇನು ಕೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಗುರಿ ಇರುತ್ತಲ್ಲ, ನಾವು ಅದು ತಲುಪಬೇಕು.
ಜೀವನ ಅಂದರೆ ನಿಮ್ಮ ಪ್ರಕಾರ?
ಜೀವನ ಅಂದರೆ ಏನಂತ ಹೇಳ್ತೀರಾ? It is ಅರ್ಧ ದಾರಿ ನಾವು ನಡಿಬೇಕು, ಅರ್ಧ ದಾರಿ ದೇವ್ರು ನಡ್ಕೊ ಬರ್ತಾನೆ. ಪೆನ್ ಅವನು ಕೊಡ್ತಾನೆ, ಕತೆ ನಾವು ಬರಿತೀವಿ, ಆ ಥರ. So it is a combination of both. But life ಅಂತ ಬಂದಾಗ ಅದಕ್ಕೆ ನನ್ಗನ್ಸೋ ಪ್ರಕಾರ, ಇದು ಮುಂಚೆ ನಾನು ಹೇಳಿದ್ದೀನಿ ಆ್ಯಕ್ಚುಲಿ, ಒಂದು ಮರ ನೋಡಿದಾಗ, ಇದು ಆ್ಯಕ್ಚುಲಿ ಒಂದು ಬುದ್ಧಿಸ್ಟ್ ಕತೆ ಇದು.
ಹ್ಞೂ
ಒಬ್ಬ ಬುದ್ಧಿಸ್ಟ್ ಮಾಂಕ್ ಇರ್ತಾನೆ. ಮಂಕ್ ಇದ್ದಾಗ ಅವನ ಶಿಷ್ಯ ಕೇಳ್ತಾನೆ, ಪ್ರಭು ಜೀವನ ಅಂದರೆ ಏನು ನೀವು ಕೇಳ್ದಂಗೆ. ಸೊ ಅವನು ಅವನ್ನ ಕರ್ಕೊಂಡೋಗಿ ಮರದ ಹತ್ರ ನಿಲ್ಲಿಸ್ತಾನೆ. ಅವ್ನು ಮರ ನೋಡ್ತಾ ಇರ್ತಾನೆ, ಅವ್ನಿಗೆ ಅರ್ಥನೇ ಆಗಲ್ಲ ಏನು ಇದು, ಸುಮ್ಮನೆ ಸೈಲೆಂಟಾಗೇ ಇರ್ತಾನೆ. ಅವನು ಮರ ನೋಡಿ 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 ಆಮೇಲೆ ಸಡನ್ನಾಗಿ ಅವನಿಗೆ ಒಂದು ಜ್ಞಾನೋದಯ ಆಗುತ್ತೆ. ಅವನು ಹೇಳ್ತಾನೆ, ಜೀವನ ಅಂದರೆ ಇಷ್ಟೇ, ಮರ ಹುಟ್ಟಿತು, ಮರ ಬೆಳೀತು, ಮರ ಹೂವು ಕೊಡ್ತು, ಹೂವು ಆದಮೇಲೆ ಹಣ್ಣು ಕೊಡ್ತು, ಅದಾದಮೇಲೆ ಸತ್ತೋಯ್ತು, ಅಷ್ಟೇ ಜೀವನ. ಅಂದರೆ you come, you grow, you give back and then you die.
ಜೀವನ ಅಷ್ಟೇ. ಪ್ರಾಬ್ಲಮ್ ಇವತ್ತಿನ ಸಿಚುವೇಶನ್ ಅಂದರೆ there is no giving back.
ಜೀವಿಸುವುದೇ ಜೀವನ.
ವಾಪಸ್ ಕೊಡೋದು ಜೀವನ ಅಂದರೆ ನಮಗೇನು ಸಿಕ್ತೋ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಕನ್ವರ್ಟ್ ಮಾಡಿ ವಾಪಸ್ ಕೊಡೋದು. ಬಟ್ ಅದು ಯಾರೂ ಕೊಡ್ತಾನೆ ಇಲ್ಲ, ಎಲ್ಲ ತೊಗೊಳ್ತಾನೆ ಇದ್ದಾರೆ. ಬರೀ ಫಸ್ಟ್ ಫೇಸಲ್ಲೇ ಇದ್ದಾರೆ ಎಲ್ಲರೂ ನಾವು ನೋಡ್ತಿರೋ ಪ್ರಕಾರ. ಆಮೇಲೆ ಯಾರು ಕೊಡ್ತಾ ಇದ್ದಾರೆ ಅವರು ಮಾಧ್ಯಮದ ಮುಂದೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಸೈಲೆಂಟಾಗಿ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಪಾಪ ಕಾಣಿಸ್ ಡೈರೆಕ್ಟಾಗಿ ಅವ್ರು ಪದ್ಮಶ್ರೀ ಸಿಕ್ಕಿದ್ರೆ ಅಷ್ಟೇ ಕಾಣಿಸ್ಕೊಳ್ಳೋದು, ಇಲ್ಲಾಂದರೆ ಸುತ್ತಮುತ್ತ ಎಲ್ಲಿ ಕಾಣಿಸ್ಕೊಳ್ತಾರೆ.
ಎಸ್, ಅದು ಕರೆಕ್ಟೇ. ಅವ್ರು ಪದ್ಮಶ್ರೀ ಕೊಟ್ಟಾಗಲೇ ಅವ್ರು ಏನು ಏನು ಕೆಲಸ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಕೊಟ್ಟರು ಅನ್ನೋದನ್ನೇ ನಾವು ನಂತರ ಇದು ಮಾಡ್ತೀವಿ.
ಕರೆಕ್ಟು. ಯಾರೋ ಅಲ್ಲಿ ಆ ಮಟ್ಟದಲ್ಲಿ ಕೆಲಸ ಮಾಡಿ ಬೆಳೆದಿದ್ರೆ, ಮತ್ತೆ ಚಿಕ್ಕ ಚಿಕ್ಕದಾಗಿ ಯಾರೋ ಕೆಲಸ ಮಾಡ್ತಾರೋ ಚಿಕ್ಕ ಚಿಕ್ಕ ಕೆಲಸಗಳು, ಇವಾಗ ಫಾರ್ ಎಕ್ಸಾಂಪಲ್ ಸಣ್ಣ ಸಣ್ಣ ಅವೇರ್ನೆಸ್ ಎಲ್ಲ ಮಾಡ್ತಾರೆ ಹೆಣ್ಮಕ್ಳಿಗೆ, ಅವ್ರಿಗೆ ಹೈಜೀನ್ ಅಂತ ಅಂದರೆ ಏನು ಅವರೆಲ್ಲ ಮಾಡ್ತಾರೆ, ತುಂಬ ದೊಡ್ಡ ಕೆಲಸ. ಬಟ್ ಅವ್ರಿಗೆಲ್ಲ ಸ್ಪೇಸೇ ಇಲ್ಲ. ಬಟ್ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಒಂದು ಕಡೆ ಎಲ್ಲೋ ಇವಾಗ ವೇಸ್ಟ್ ಮ್ಯಾನೇಜ್ಮೆಂಟು, ಇವಾಗ ಬ್ಯಾಂಗ್ಳೂರಲ್ಲಿ ವೇಸ್ಟ್ ಪ್ರಾಬ್ಲಮ್ ಎಷ್ಟಿದೆ, ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ಯಾರೂ ಮಾತಾಡ್ತಾನೆ ಇಲ್ಲ ಬಿಡಿ. ಇಶ್ಯೂಸ್ ಬಗ್ಗೆ ಎಲ್ಲರಿಗೂ ಗೊತ್ತು, ಆದರೆ ಸಲ್ಯೂಷನ್ಸ್ ಇಲ್ಲ.
ಸೊಲ್ಯೂಷನ್ಸ್.
ಸಲ್ಯೂಷನ್ಸ್ ಯಾರ ಹತ್ರ ಇದೆ ಅವ್ರಿಗೆ ಅವಕಾಶಗಳಿಲ್ಲ. ಸಿಸ್ಟಮಲ್ಲಿ ಬರೀ ಗ್ಯಾಪ್ಸೇ ಇದೆ. ನನಗೇನು ಬೆನಿಫಿಟ್ಟು ಅಂತ ಅಂದರೆ ನನಗನ್ಸುತ್ತೆ ನಾನೆಲ್ಲ ಈ ಬೇರೆ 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 ಸರ್ಕಲ್ಸಲ್ಲಿ ಇದು ಬಂದಿದ್ದೀನಿ. ಸೊ ನನಗೆ ನೋಡಿದಾಗ ಓ ಓಕೆ ಎಲ್ಲ ಇದೆ, ಬಟ್ ಯಾವ್ದು ಎಲ್ಲಿರಬೇಕೋ ಅಲ್ಲಿಲ್ಲ.
ತುಂಬ ಜೀವನದ ಬಗ್ಗೆ ಸಾಕಷ್ಟು ಮತ್ತಷ್ಟು ಮಗದಷ್ಟು ಮಾತಾಡ್ತಾ ಹೋದ್ರು ನಿಲ್ಲಲ್ಲ. ಬಟ್ ನೀವು ಸಾಕಷ್ಟು ಮಾತಾಡಿದಿರಿ. ಬಟ್ ನೀವು ಬಿಸ್ನೆಸ್ ಶುರು ಮಾಡಿದ್ರಿ, ನಡೆಸಿದ್ರಿ, ಎಲ್ಲ ಮಾಡಿದಿರಿ. ಸೊ ಯಂಗ್ಸ್ಟರ್ಗಳ ಬಿಸ್ನೆಸ್ ಮಾಡಬೇಕು ಅಂತ ಇರ್ತಾರೆ. ಒಂದು ಕಡೆ ಜೀವನ ಮತ್ತೊಂದು ಕಡೆ ಬಿಸ್ನೆಸ್, ಎರಡು ಬೇರೆ ಬೇರೆ ದಿಕ್ಕಲ್ಲಿ ಸಾಗುವಂಥದ್ದು. ಸೊ ಅವ್ರಿಗೇನು ಹೇಳ್ತೀರಿ ಬಿಸ್ನೆಸ್ ಸಂಬಂಧಪಟ್ಟವ್ರಿಗೆ? ಬಿಸ್ನೆಸ್ ಮಾಡಬೇಕು ಮಾಡಬೇಕಲ್ಲ?
ಬಿಸ್ನೆಸ್ ಮಾಡಬೇಕು. ಹ್ಞೂ ಬಿಸ್ನೆಸ್ ಮಾಡಬೇಕು. ಯಾಕಂದರೆ ಇವಾಗ ಹೋಗ್ತಾ ಹೋಗ್ತಾ ಜಾಬ್ ಆಪರ್ಚುನಿಟೀಸ್ ಕಮ್ಮಿ ಆಗ್ತಾ ಇದೆ.
ಹ್ಞೂ,
ಎ ಐ ಬಂದಿರೋದ್ರಿಂದ ನೀವು ಮಾಮೂಲಿಯಾಗಿ ಏನೋ ಒಂದು ಕಲಿತೀನಿ, ಸಾಫ್ಟ್ವೇರ್ ಕಲಿತೀನಿ, ಏನೋ ಒಂದು ಮಾಡ್ತೀನಿ, ರೆಗ್ಯುಲರಾಗಿ ಮಾಡ್ತೀನಿ ಅಂತ ಅಂದರೆ it is going to become difficult, ಕಷ್ಟ ಆಗುತ್ತೆ ನಿಮಗೆ. ಮುಂದೆ ಹೋಗ್ತಾ ಹೋಗ್ತಾ ಏನಾದ್ರು ಬಿಸ್ನೆಸ್ ಮಾಡಿ, ನಿಮ್ಗೇನು ಇಂಟ್ರೆಸ್ಟ್ ಇರುತ್ತೋ, ನಿಮಗೆ ಕ್ರಿಯೇಟಿವಿಟಿ ಇಂಟ್ರೆಸ್ಟ್ ಇದ್ದರೆ, ಯಾಕಂದರೆ ಇವಾಗ ಫ್ಯಾಷನ್ ತುಂಬ ಮುಂದೆ ಇದೆ. ಇವಾಗ ನೀವು ಸುಮ್ಮನೆ ಒಂದು ಬೊಟ್ಟಿಗೆ ಶುರು ಮಾಡಿದ್ರು ನೀವು ತುಂಬ ಲಕ್ಷ ಲಕ್ಷ ಸಂಪಾದನೆ ಮಾಡಬಹುದು. ಆಮೇಲೆ ಹೆಣ್ಮಕ್ಳಿಗೆ ಅಷ್ಟೊಂದು ಇಂಟ್ರೆಸ್ಟ್, ಎಷ್ಟೊಂದು ಗಂಡಸ್ರಿಗೆ ಇಂಟ್ರೆಸ್ಟ್ ಇದೆ, ಬೊಟ್ಟಿಕ್ಸ್ ಮಾಡ್ತಾರೆ. ಸೊ ಮಾಡಿ, ನಿಮ್ಗೆ ಏನೇನು, because ಇವಾಗ ಸಣ್ಣ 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 ಈ ಥರ ಬೇರೆ ಬೇರೆ ಸ್ಪೆಷಲೈಸೇಷನ್ ಇದೆಯಲ್ಲ, ಅದರಲ್ಲಿ ತುಂಬ ಆಪರ್ಚುನಿಟಿ ಇದೆ. ನಿಮ್ಮದೇ ಬಿಸ್ನೆಸ್ ಶುರು ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ, ಇನ್ ಅದು ಅದರಲ್ಲಿ ಅಲ್ಲೇ ನಿಮ್ಮ ಪ್ರಾಡಕ್ಟ್ಸ್ ಹಾಕಿ, ಇಲ್ಲ ನೀವು ತುಂಬ ಟೆಕ್ನಿಕಲ್ ನಾಲೆಜ್ ಇದ್ದರೆ ಅದರಲ್ಲಿ ಏನಾದ್ರು ಮಾಡಿ. ಒಂದೊಂದು ಕಡೆ ಹೆವಿ ಇನ್ವೆಸ್ಟ್ಮೆಂಟ್ ಬೇಕು. ಇವಾಗ ನೀವು ನಾನು ನಿಮ್ಮ ನೋಡಿ ನಿಜವಾಗ್ಲೂ ನಿಮಗೆ ಹೇಳಬೇಕು ಅಂದರೆ I am very inspired by you. ನೀವು ಏನೂ ಇಲ್ಲದೆ ಸಣ್ಣ ಮಧ್ಯಮ ವರ್ಗದ ಫ್ಯಾಮಿಲಿ ಅಂತೀರಾ, ನೀವು ಇವತ್ತಿಲ್ಲಿ ಕೂತಿದ್ದೀರಾ, ನಿಮ್ಗೆ ಎಷ್ಟು ಧೈರ್ಯ ಇರಬೇಕು, ಎಷ್ಟು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಇರಬೇಕು, ತುಂಬ ಇರಬೇಕು ಆತ್ಮವಿಶ್ವಾಸ. ಸುಲಭ, ಓ ನೀವು ತಲುಪಿದ್ದೀರಾ ಆಯಿತು, ಶಿವೂರು Karnataka T ವಿಯವರು, ಬಟ್ ಒಳಗಡೆ ನಿಮ್ಗೆ ಕಾನ್ಫಿಡೆನ್ಸ್ ಬೇಕಲ್ಲ ನಾನು ಮಾಡ್ತೀನಿ ಅಂತ, ಅದು ನಿಮ್ಮ ಹತ್ರ ಇದೆ. ಆ ಥರ ಎಷ್ಟೊಂದು ಜನಕ್ಕಿದೆ.
ಖಂಡಿತ.
ಹ್ಞೂ ಬಟ್ ಜಾಬು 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 ಅಂತ ಹೋದರೆ ಇವತ್ತು ನಾನು ಎಷ್ಟೊಂದು ಕಡೆ ಇದನ್ನು ಕೇಳಿಸ್ಕೊತೀನಿ, government job government job fine, government jobs ಒಂದು ಲಿಮಿಟ್ ಅಷ್ಟೇ ಇರೋದು. ಎಲ್ಲರೂ ಗೌರ್ಮೆಂಟ್ ಜಾಬ್ ಹೆಂಗೆ ಸಿಗೋಕ್ಕೆ ಸಾಧ್ಯ?
ಇವತ್ತು ಬೆಂಗಳೂರಲ್ಲಿ ಟ್ಯಾಕ್ಸಿ ಡ್ರೈವರ್ ಕೂಡ ಒಳ್ಳೆ ಸಂಪಾದನೆ ಮಾಡ್ತಾರೆ. ಸೊ ಸಂಪಾದನೆ ಮಾಡಬೇಕು ಅಂತ ಗುರಿ ಇದ್ದರೆ ಅದಕ್ಕೆ ಒಂದು ಬೇರೆ ರಸ್ತೆ ಇದೆ. ನನ್ನ ಮಕ್ಕಳನ್ನ ಬೆಳೆಸ್ಬೇಕು, ನನ್ನ ಕುಟುಂಬನ ಬೆಳೆಸ್ಬೇಕು, ಸೊ ಅದೊಂದು ಬೇರೆ ರಸ್ತೆ, ಅದು ಬೇರೆ ಗುರಿ ಒಬ್ರಿಗೆ ಇರುತ್ತೆ. ನನ್ನ ಫ್ಯಾಮಿಲಿ ನಾನು ಬೆಳೆಸ್ಬೇಕು ಅಷ್ಟೆ. And that is perfect for a family man, it should be there. ಅದು ಬಿಟ್ಟು ಬೇರೆ ರೀತಿಯಲ್ಲಿ ನಾವೇನೋ ಒಂದು ಬೆ ಮಾಡಬೇಕು, ಸಂಪಾದನೆ ಮಾಡಬೇಕು, ಸೊಸೈಟಿಗೆ ಮಾಡಬೇಕು, ಇಲ್ಲ ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ಸ್ವಲ್ಪ ನೀವು you have to explore yourself.
ಸೊಸೈಟಿ.
ಮುಂದೆ ಹೋಗ್ತಾ ಹೋಗ್ತಾ ಬರೀ ಇಂಜಿನಿಯರಿಂಗ್ ಮಾಡ್ತೀನಿ ಅಂತ ಅಂದರೆ I think majority of the engineering ಮಾಡಿರೋ ಎಲ್ಲ ಮಕ್ಕಳು ಇವತ್ತು ಸುಮ್ಮನೆ ಮನೇಲಿ ಕೂತಿದ್ದಾರೆ. ಸೊ ಅಷ್ಟು ಕ್ಯಾಶುವಲಾಗಿ ತೊಗೋಬೇಡಿ, ಎಕ್ಸ್ಪ್ಲೋರ್ ಮಾಡಿ, ನಿಮ್ಗೇನು ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಮುಂದೆ ವರೀರಿ. ಆಮೇಲೆ ಕಷ್ಟಪಡಿ. ಏನಾಗಿದೆ ನಮ್ಮ ಬೆಂಗಳೂರಲ್ಲಿ ಅಂದರೆ ಯಾರೂ ಕಷ್ಟಪಡೋಕ್ಕೆ ಇಷ್ಟ ಇಲ್ಲ, ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಏನೋ ಒಂದು ಲಾಗಿನ್ ಆಗಿ ಲಾಗೌಟ್ ಆಗಿ ಅಷ್ಟು ಅವರ್ ಕೆಲಸ ಮಾಡಿ ಆಚೆ ಬರಬೇಕು ಅಂತಾರೆ. ಅದು ಅವ್ರ ಕೆಲಸ ಇದ್ದರೆ ಓಕೆ, ಅದು ಇಲ್ಲದೆ ಹೋದರೆ ಇನ್ನೆಷ್ಟು ನಾನು ನೋಡ್ತೀನಲ್ಲ ಯಂಗ್ಸ್ಟರ್ಸು, ಏನದು ಡಿಸಿಪ್ಲಿನೇ ಇಲ್ಲ ಕೆಲಸ ಮಾಡೋಕ್ಕೆ, ಹಾರ್ಡ್ ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾವಾಗಲೂ ಡಿಸ್ಟ್ರಾಕ್ಷನ್ಸು ಎಲ್ಲ ಮಾಡಬೇಕು, ಫೈನ್, ಎಂಜಾಯ್ ಮಾಡಬೇಕು. ಬಟ್ ಎಷ್ಟು ದಿನ ನಡ್ಸೋಕ್ಕಾಗುತ್ತೆ? ನಿಮ್ಮ ತಂದೆ ತಾಯಿಗೂ ನೀವು ಒಂದು ನೀವು ಬರ್ಡನ್ ಆಗಬಾರ್ದಲ್ಲ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni slim.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.